ನಮಸ್ಕಾರ ಸ್ನೇಹಿತರೆ, Pahalgam ಘಟನೆ ನಂತರ ಭಾರತ ಪಾಕಿಸ್ತಾನ ನಡುವೆ ಉದ್ವಿಗ್ನತೆ ಜಾಸ್ತಿ ಆಗ್ತಿರೋ ಟೈಮ್ನಲ್ಲಿ ಪಾಕ್ ನಾಯಕರ ಬಾಯಲ್ಲಿ ಬರ್ತಿರೋದು ಒಂದೇ ಪದ, ಅಣ್ವಸ್ತ್ರ, ಅಣ್ವಸ್ತ್ರ. ಎರಡು ಅಣುಶಕ್ತ ರಾಷ್ಟ್ರಗಳು ಯುದ್ಧಕ್ಕಿಳಿಬಾರ್ದು, ನಮ್ಮ ಹತ್ರನೂ ಅಣ್ವಸ್ತ್ರ ಇದೆ ಅನ್ನೋದನ್ನು ಭಾರತ ಮರಿಬಾರ್ದು ಅನ್ನೋ ಮಾತುಗಳನ್ನೆಲ್ಲ ಅವ್ರು ಹೇಳ್ತಿದ್ದಾರೆ. ಭಾರತ ಪಾಕ್ ಸಿಚುವೇಶನ್ ಬಗ್ಗೆ ವರದಿ ಮಾಡ್ತಿರೋ ಜಾಗತಿಕ ಮಾಧ್ಯಮಗಳು ಕೂಡ ಎರಡು ಅಣ್ವಸ್ತ್ರ ರಾಷ್ಟ್ರಗಳು ಸಂಘರ್ಷಕ್ಕಿಳಿದಿವೆ, ಮುಂದೇನು ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ಪರಮಾಣು ಯುದ್ಧ ನಡೆಯೋ ಸಾಧ್ಯತೆ ಎಷ್ಟಿದೆ, ನಡೆದರೆ ಏನಾಗುತ್ತೆ ಅನ್ನೋ ಲೆಕ್ಕಾಚಾರ ನಡೀತಾ ಇದೆ. ಈ ಸಂದರ್ಭದಲ್ಲಿ ಭಾರತ ಪಾಕಿಸ್ತಾನ ಅಣ್ವಸ್ತ್ರ ದಕ್ಕಿಸಿಕೊಂಡಿದ್ದು ಹೇಗೆ? ಭಾರತವೇನೋ ಸ್ವತಂತ್ರಗೊಂಡಾಗಿನಿಂದ Homi Baba ಜಹಾಂಗೀರ್ರಂತಹ ವಿಜ್ಞಾನಿಗಳ ಸಹಾಯದಿಂದ Nuclear ಪ್ರೋಗ್ರಾಂಗೆ ಕೈಯಿಟ್ಟಿತ್ತು. ಅರವತ್ತರ ದಶಕದಿಂದಲೇ ಅಣ್ವಸ್ತ್ರ ಡಿಸೈನ್ ಮಾಡೋಕೆ ನಿರಂತರವಾಗಿ ಶ್ರಮ ಹಾಕ್ತಾ ಬಂದಿತ್ತು. ಆದರೆ ಟೆಕ್ನಾಲಜಿ ಅನ್ನೋ ಪದವೇ ತುಂಬ ದೂರ ಅಂತ ಅನಿಸೋ ಪಾಕಿಸ್ತಾನ, ಗಂಧ ಗಾಳಿಯೂ ಗೊತ್ತಿಲ್ಲದಿದ್ದ ಪಾಕಿಸ್ತಾನ ಅಣ್ವಸ್ತ್ರವನ್ನು ಹೇಗೆ ಗಳಿಸ್ಕೊಳ್ತು, ಭಾರತ ಗಳಿಸ್ಕೊಳ್ತಿದ್ದಂಗೆನೇ ಅವರು ಹೆಂಗೆ ಟೆಸ್ಟ್ ಮಾಡಿಬಿಟ್ರು. ಇದರಲ್ಲಿ Germany ಯ ಪಾತ್ರ ಏನು, Israel ಈ ಕಥೆಯಲ್ಲಿ ಏನು ಪಾತ್ರ ನಿಭಾಯಿಸುತ್ತೆ, Israel ಭಾರತ ಪಾಕಿಸ್ತಾನಗಳ ಅಣ್ವಸ್ತ್ರದ ರೇಸ್ ಹೇಗಿತ್ತು? ಎಸ್, ರೇಸೇ ಅದು. ಯಾರು ಯಾವ ಟೈಮ್ನಲ್ಲಿ ಏನೇನು ಮಾಡ್ತಾ ಬಂದರು, ಫೈನಲಿ ಯಾರು ಹೇಗೆ ಗಳಿಸ್ಕೊಂಡ್ರು, ಎಲ್ಲವನ್ನ ಈ ರೋಚಕ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡಿದೆ ನೋಡಿ. ಒಂದೇ ತಿಂಗಳಲ್ಲಿ ಎರಡೂ ರಾಷ್ಟ್ರಗಳ ಅಣು ಪರೀಕ್ಷೆ. ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸವಿಯ ಮೇ ತಿಂಗಳಲ್ಲಿ ಇಡೀ ಜಗತ್ತೇ ಬೆಚ್ಚಿ ಬೀಳಿಸೋ ಘಟನೆಗಳು ಆದ್ವು. ಇತಿಹಾಸದಲ್ಲಿ ಎರಡೆರಡು ಯುದ್ಧ ಮಾಡಿ ಮೂರನೇ ಯುದ್ಧಕ್ಕೆ ಕಾಲು ಕೆರ್ಕೊಂಡು ನಿಂತಿದ್ದ ಎರಡೂ ರಾಷ್ಟ್ರಗಳು ಒಂದೇ ತಿಂಗಳಲ್ಲಿ ಅಟಮ್ ಬಾಂಬ್ ಪರೀಕ್ಷೆ ಮಾಡಿದ್ರು, ಅಣ್ವಸ್ತ್ರ ಪರೀಕ್ಷೆ ಮಾಡಿದ್ರು. ಮೇ ಹನ್ನೊಂದರಿಂದ ಹದಿಮೂರನೇ ತಾರೀಕಿನವರೆಗೆ ಭಾರತ ಪೋಖ್ರನ್ ಟೂ ಅನ್ನೋ ಪ್ರೋಗ್ರಾಂ ಹೆಸರಲ್ಲಿ ಮೂರು ಅಣುಬಾಂಬ್ಗಳನ್ನು ಟೆಸ್ಟ್ ಮಾಡ್ತು. ಆದರೆ ಇದೇನೋ ಆಶ್ಚರ್ಯದ ವಿಚಾರ ಆಗಿರಲಿಲ್ಲ. ಯಾಕಂದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲೇ ಭಾರತ ಅಣು ಪರೀಕ್ಷೆ ಮಾಡಿತ್ತು. ಶಾಂತಿಯುತ ಅಣು ಪರೀಕ್ಷೆ ಅಂತ ಭಾರತ ಕರೆದಿತ್ತು. ಆದರೆ ಪೋಖ್ರನ್ ಟೂನಲ್ಲಿ Military ಉದ್ದೇಶಕ್ಕೆ ನಾವು Nuclear ಬಾಂಬನ್ನು ಟೆಸ್ಟ್ ಮಾಡಿದ್ದೀವಿ ಅನ್ನೋದನ್ನು ಭಾರತ ಜಗತ್ತಿಗೆ ಸಾರಿತು. ಆದರೆ ಈ ಅಣು ಪರೀಕ್ಷೆ ನಡೆದು ಎರಡು ವಾರ ತುಂಬೋದ್ರೊಳಗೇನೆ ವೈರಿ ಪಾಕಿಸ್ತಾನ ಅಣು ಪರೀಕ್ಷೆ ಮಾಡಿತ್ತು. ಬಲೂಚಿಸ್ತಾನದ ಬೆಟ್ಟಗಳ ಮಧ್ಯೆ ಮೇ ಇಪ್ಪತ್ತೆಂಟರಿಂದ ಶುರುವಾಗಿ ಒಟ್ಟು ಆರು ಅಣ್ವಸ್ತ್ರಗಳನ್ನು ಉಡಾಯಿಸಿತು. ಒಂದೇ ತಿಂಗಳ ಒಳಗೆ ಎರಡು ಬದ್ಧ ವೈರಿ ರಾಷ್ಟ್ರಗಳು ಅಣುರಾಷ್ಟ್ರಗಳಾಗ್ಬಿಟ್ವು. ಜಗತ್ತಿನ ಜೀವ ಬಾಯಿಗೆ ಬಂದಿತ್ತು ಆಗ. ಹುಲ್ಲು ತಿಂದು ಬದುಕೋದಾದರೂ ಪರವಾಗಿಲ್ಲ, ಅಣ್ವಸ್ತ್ರ ಪಡೆದೇ ಪಡಿತೀವಿ. ಇದು ಪಾಕ್ನ ಮಾಜಿ ಅಧ್ಯಕ್ಷರು ಪ್ರಧಾನಿಯೂ ಆಗಿದ್ದ ಜುಲ್ಫಿಕರ್ ಅಲಿ ಭುಟ್ಟೋ ಹೇಳಿದ್ದ ಮಾತು. ಭಾರತ ಅಣ್ವಸ್ತ್ರ ತಯಾರಿಸಿದ್ರೆ ನಾವು ತಯಾರಿಸ್ತೀವಿ. ಹುಲ್ಲು ಎಲೆ ಸೊಪ್ಪು ತಿಂದು ಬದುಕೋ ಪರಿಸ್ಥಿತಿ ಬಂದರೂ ಪರವಾಗಿಲ್ಲ, ದುಡ್ಡೆಲ್ಲ ಅದಕ್ಕೆ ಹೋದರೂ ಪರವಾಗಿಲ್ಲ, ಉಪವಾಸ ಇದ್ರೂ ಪರವಾಗಿಲ್ಲ, ಅಣ್ವಸ್ತ್ರ ಬೇಕೇ ಬೇಕು ನಮಗೆ ಅಂತ ಹೇಳಿದರು.
ಇದಕ್ಕೆ ಕಾರಣ ಅರವತ್ತರ ದಶಕದಲ್ಲೇ ಭಾರತ ಅಣ್ವಸ್ತ್ರ ರೆಡಿ ಮಾಡಿಕೊಳ್ಳೋ ಹಂತವನ್ನು ತಲುಪಿತ್ತು. ಯಾಕಂದರೆ America ಜಪಾನ್ ಮೇಲೆ ಅಣುಬಾಂಬ್ ಹಾಕೋಕ್ಕೂ ಮುಂಚೆನೇ ಭಾರತದಲ್ಲಿ ಅಣು ಅಧ್ಯಯನ ಶುರುವಾಗಿತ್ತು. ಆ ಕಡೆ ರಾಬರ್ಟ್ ಓಪನ್ಹೈಮರ್ ಮ್ಯಾನ್ಹಟನ್ ಪ್ರಾಜೆಕ್ಟ್ನಲ್ಲಿ ಸ್ಫೋಟಕವನ್ನು ತಯಾರಿಸ್ತಾ ಇದ್ರೆ, ಇತ್ತ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲೇ ಡಾಕ್ಟರ್ Homi Baba ಜಹಾಂಗೀರ್ ಬೆಂಗಳೂರಿನ Tata Institute of Fundamental Research ಇನ್ಸ್ಟಿಟ್ಯೂಟ್ನಲ್ಲಿ ಭಾರತದ Nuclear ಪ್ರೋಗ್ರಾಮ್ಗೆ ಗ್ರೌಂಡ್ ವರ್ಕ್ ರೆಡಿ ಮಾಡ್ತಾಯಿದ್ರು. ಜಪಾನ್ ಮೇಲಿನ ಅಣ್ವಸ್ತ್ರ ದಾಳಿಯಿಂದ ಎರಡನೇ ಮಹಾಯುದ್ಧ ಕೊನೆಗೊಂಡ ತಕ್ಷಣ ಭಾರತೀಯ ನಾಯಕರಿಗೆ ಅಣ್ವಸ್ತ್ರದ ಪ್ರಾಮುಖ್ಯತೆ ಅರ್ಥ ಆಗಿತ್ತು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲೇ ಅಟಾಮಿಕ್ ಎನರ್ಜಿ ಕಮಿಷನ್ ಸ್ಥಾಪನೆಯಾಗಿ ಭಾಭಾ ಅದರ ಮೊದಲ ಚೇರ್ಮನ್ ಕೂಡ ಆದರು. ಹೊರಗೆ ವಿದ್ಯುತ್ ಉತ್ಪಾದನೆಗೆ ಅಣುಶಕ್ತಿ ಬಳಸೋ ಸಂಶೋಧನೆ ಅಂತ ನಡೀತಾ ಇತ್ತು. America atom for peace programme ಅಡಿಯಲ್ಲಿ ಭಾರತಕ್ಕೆ ನೆರವನ್ನು ಕೂಡ ಕೊಟ್ಟರು ಅಮೆರಿಕದವರು. ಅಮೆರಿಕದಿಂದ ಅಣು ವಿದ್ಯುತ್ ಸ್ಥಾವರಕ್ಕೆ ಬೇಕಾದ ಹಾರ್ಡ್ ವಾಟರ್ ಬಂದರೆ ಕೆನಡಾದಿಂದ ಸೈರಸ್ ರಿಯಾಕ್ಟರ್ ಕೂಡ ಬಂತು. ರಿಯಾಕ್ಟರ್ಗೆ ಬ್ರಿಟನ್ನಿಂದ ಅಣು ಇಂಧನ ಕೂಡ ಬಂತು. ನೆನಪಿರಲಿ, ಇದು ಸಾವಿರದ ಒಂಬೈನೂರ ಅರವತ್ತರ ದಶಕದ ಮಾತು. ಇಲ್ಲಿ ಅಣು ವಿದ್ಯುತ್ ಸ್ಥಾವರದ ಬಗ್ಗೆ, ಸೈರಸ್ ರಿಯಾಕ್ಟರ್ ಬಗ್ಗೆ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಭಾರತದ ಅಣ್ವಸ್ತ್ರಕ್ಕೆ ಇಂಧನ ಒದಗಿಸಿದ್ದೇ ಈ ಸೈರಸ್ ರಿಯಾಕ್ಟರ್. ಭಾರತದ ಬಾಂಬ್ ತಯಾರಿಸೋಕೆ ಇಂಧನ ಕೊಡಿ ಅಂತ ಯಾವ ದೇಶದ ಮುಂದೆನೂ ಭಾರತ ಕೈ ಚಾಚಲಿಲ್ಲ. ಬದಲಿಗೆ ಭಾಭಾ ಅಟಾಮಿಕ್ ರಿಸರ್ಚ್ ಸೆಂಟರ್ ವಿಜ್ಞಾನಿಗಳು ಈ ಸೈರಸ್ ರಿಯಾಕ್ಟರ್ಗೆ ಬಳಕೆಯಾದ ಇಂಧನವನ್ನು ರೀಪ್ರಾಸೆಸಿಂಗ್ ಮಾಡಿ ಅಣ್ವಸ್ತ್ರಕ್ಕೆ ಬೇಕಾದ ಇಂಧನವನ್ನು ರೆಡಿ ಮಾಡಿಕೊಂಡ್ರು. ಹೀಗೆ ಸದ್ದಿಲ್ಲದೆ ಅಣ್ವಸ್ತ್ರ ತಯಾರಿಕೆ ಕೆಲಸ ಶುರುವಾಗಿತ್ತು. ಜೊತೆಗೆ ಅಣ್ವಸ್ತ್ರ ಪಡ್ಕೊಳ್ಳೋ ಅನಿವಾರ್ಯತೆಯೂ ಬಿಲ್ಡ್ ಆಗೋಕೆ ಶುರುವಾಯಿತು. ಕಾರಣ ಸಾವಿರದ ಒಂಬೈನೂರ ಅರವತ್ತೆರಡರ ಭಾರತ ಚೀನಾ ಯುದ್ಧ, ಭಾರತಕ್ಕೆ ಸೋಲು. ಅದಾದ ಎರಡೇ ವರ್ಷಕ್ಕೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಚೀನಾ ಅಣ್ವಸ್ತ್ರ ಪರೀಕ್ಷೆ ಕೂಡ ಮಾಡ್ತು. ನಂತರ ಒಂದೇ ವರ್ಷಕ್ಕೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪಾಕಿಸ್ತಾನ ಜೊತೆಗೆ ಯುದ್ಧ ಆಯಿತು. ಎರಡೂ ಕಡೆ ಈ ಮಟ್ಟಕ್ಕೆ ಥ್ರೆಟ್ ಇದ್ದ ಕಾರಣಕ್ಕೆ ಅಣ್ವಸ್ತ್ರ ರೆಡಿ ಮಾಡಿಕೊಳ್ಳದೆ ಬೇರೆ ದಾರಿ ಇರಲಿಲ್ಲ. ಭಾರತದಲ್ಲಿ ಇಷ್ಟೆಲ್ಲ ಆಗ್ತಾ ಇತ್ತು ಸರಿ, ಆದರೆ ಪಾಕ್ ಕತೆ ಏನು? ಸಾವಿರದ ಒಂಬೈನೂರ ಅರವತ್ತೈದರಲ್ಲೇ ಭುಟ್ಟೋ ಹೊಟ್ಟೆಗಿಲ್ದಿದ್ರೂ ಕೂಡ ಅಣ್ವಸ್ತ್ರ ಪಡಿತೀವಿ ಅಂತ ಓಪನ್ ಆಗಿ ಹೇಳಿದ್ರಲ್ಲ. ಪಾಕ್ ಪರಮಾಣು ಪ್ರೋಗ್ರಾಮ್ ಹಾಗಾದರೆ ಶುರುವಾಗಿದ್ದು ಯಾವಾಗ? America double game. ಭಾರತಕ್ಕೆ ಆಟಮ್ಸ್ ಫಾರ್ ಪೀಸ್ ಪ್ರೋಗ್ರಾಮ್ ಅಡಿಯಲ್ಲಿ ಹಾರ್ಡ್ ವಾಟರ್ ಹಾಗೂ Nuclear ರಿಯಾಕ್ಟರ್ಗಳಿಗೆ ಬೇಕಾದ ಕಾಂಪೊನೆಂಟ್ ಕೊಟ್ಟಿದ್ದ America ಅದೇ ಪ್ರೋಗ್ರಾಮ್ ಅಡಿಯಲ್ಲಿ ಪಾಕಿಸ್ತಾನಕ್ಕೆ ರಿಸರ್ಚ್ ರಿಯಾಕ್ಟರನ್ನೇ ಕೊಡ್ತು. ನಮಗೆ ಕೆನಡಾ ರಿಯಾಕ್ಟರ್ ಕೊಟ್ಟಿತ್ತು, ಆದರೆ ಪಾಕಿಸ್ತಾನಕ್ಕೆ ಅಮೆರಿಕನೇ ರಿಯಾಕ್ಟರ್ ಕೊಡ್ತು. ಸಾವಿರದ ಒಂಬೈನೂರ ಐವತ್ತಾರರಲ್ಲೇ ಪಾಕಿಸ್ತಾನ್ ಅಟಾಮಿಕ್ ಎನರ್ಜಿ ಕಮಿಷನ್ ಸ್ಥಾಪನೆಯಾಗಿತ್ತು. ಭಾರತದಲ್ಲಿ Homi Baba ಇದ್ದ ರೀತಿಯಲ್ಲೇ ಪಾಕ್ನಲ್ಲಿ ಅಣು ವಿಜ್ಞಾನಿ ಅಬ್ದುಲ್ ಖಾದೀರ್ ಖಾನ್ ಅಥವಾ ಎ ಕ್ಯೂ ಖಾನ್ ಇದ್ರು. ಅಗೇನ್ ಸಾವಿರದ ಒಂಬೈನೂರ ಅರವತ್ತೈದರ ಭಾರತ ಪಾಕ್ ಯುದ್ಧದಲ್ಲಿ ಸೋತ ಪಾಕಿಸ್ತಾನ ತನ್ನ ವೀಕ್ನೆಸ್ನ ಅರಿವಾಗಿ ಒಂದು ರೀತಿ ನಾವು ಭಾರತವನ್ನು ಸಾಮಾನ್ಯ ಆಯುಧಗಳಲ್ಲಿ ಯಾವತ್ತೂ ಸೋಲ್ಸೋಕ್ಕಾಗಲ್ಲ ಅಂತ ಅರ್ಥ ಮಾಡ್ಕೊಳ್ತು.
ತಡೆಯೋಕ್ಕೂ ಆಗಲ್ಲ ಭಾರತವನ್ನು, ಮನಸ್ಸಿಗೆ ಬಂದಾಗಲೆಲ್ಲ ಹೊಡಿತಿರ್ತಾರೆ ನಮಗೆ ಇವರು ಅಂಥೇಳಿ ಹೆದರ್ಕೊಂತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನಾ ಯುದ್ಧದಲ್ಲಿ ತೊಂಬತ್ಮೂರು ಸಾವಿರ ಸೈನಿಕರು ಶರಣಾಗಿದ್ದು, ಅವರ ಸೇನಾ ಮುಖ್ಯಸ್ಥ ಈಸ್ಟ್ ಪಾಕಿಸ್ತಾನದಲ್ಲಿದ್ದಂತಹ ಸೇನೆಯ ಕಮಾಂಡರೇ ಶರಣಾಗತಿ ಪತ್ರಕ್ಕೆ ಸೈನ್ ಹಾಕಿ ಶಸ್ತ್ರ ತ್ಯಾಗ ಮಾಡಿದ್ದು ದೊಡ್ಡ ಅವಮಾನ ಆಗಿತ್ತು ಅವರಿಗೆ. ಪರಿಣಾಮ ಎ ಕ್ಯೂ ಖಾನ್ ಕೈಗೆ ದೊಡ್ಡ ಟಾಸ್ಕ್ ಕೊಡ್ತು ಪಾಕಿಸ್ತಾನ. ಏನಾದರೂ ಮಾಡಪ್ಪ, ನಮಗೆ ಅಣ್ವಸ್ತ್ರ ಬೇಕೇ ಬೇಕು ಅಂತ. ಭಾರತಕ್ಕಿಂತ ಮುಂಚೆನೇ ರೆಡಿ ಮಾಡ್ಕೋಬೇಕು ಅನ್ನೋ ಟಾರ್ಗೆಟ್ ಕೂಡ ಕೊಡ್ತು. ಇದರ ಮಧ್ಯೆ ಪಾಕಿಸ್ತಾನಕ್ಕೆ ಇನ್ನೂ ದೊಡ್ಡ ಶಾಕ್ ಬಂತು. ಪೋಖ್ರಣ್ ಒನ್ ಪರೀಕ್ಷೆ. ಇಂದಿರಾ ಗಾಂಧಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲೇ ಭಾರತದ ಮೊದಲ ಅಣು ಪರೀಕ್ಷೆಗೆ ಓಕೆ ಅಂತ ಹೇಳಿದ್ರು. ಅದು ಕೂಡ ಪಾಕಿಸ್ತಾನದ ಗಡಿಗೆ ಹೊಂದಿಕೊಂಡಂತಿರೋ ರಾಜಸ್ಥಾನದ ಪೋಖ್ರಣ್ ಪ್ರದೇಶದಲ್ಲಿ ಶಾಂತಿಯುತ ಪರಮಾಣು ಸ್ಫೋಟ ಹೆಸರಲ್ಲಿ ಆಪರೇಷನ್ ಸ್ಮೈಲಿಂಗ್ ಬುದ್ಧ ನಡೆದು ಹೋಗಿತ್ತು. ಪೋಖ್ರಣ್ನಲ್ಲಿ ಬಂದ ಸದ್ದಿಗೆ ಇಸ್ಲಾಮಾಬಾದ್ನಲ್ಲಿ ಪ್ರಧಾನಿ ಜುಲ್ಫಿಕರ್ ಅಲಿ ಭುಟ್ಟೋಗೆ ಬೆವರು ಹತ್ತಿತ್ತು. ಸೊ ಇಮಿಡಿಯೇಟ್ ಆಗಿ ವಿಜ್ಞಾನಿ ಎ ಕ್ಯೂ ಖಾನ್ಗೆ ಲಗೇಜ್ ಪ್ಯಾಕ್ ಮಾಡಿಸಿ ಅಣ್ವಸ್ತ್ರ ಟೆಕ್ನಾಲಜಿ ಸ್ಟಡಿ ಮಾಡ್ಕೊಂಡು ಬನ್ನಿ ಅಂತ ಯುರೋಪ್ಗೆ ಕಳಿಸ್ಕೊಡ್ತು. ಅದರಲ್ಲೂ Germany ಈ ಸ್ಟೋರಿನಲ್ಲಿ ಬರುತ್ತೆ. Germany ಮೇಲೆ ದೊಡ್ಡ ಆರೋಪ ಕೂಡ ಇದೆ. ನಿಮಗೆ ಗೊತ್ತಿರ್ಬೋದು, ಹಿಸ್ಟಾರಿಕಲಿ Germany ಗೂ Israel ಗೂ ವೈರತ್ವ ಇದೆ. Germany ಯಲ್ಲಿ ಹಿಟ್ಲರ್ ಯಹೂದಿಗಳ ಮಾರಣ ಹೋಮ ಮಾಡಿದ್ದ. ಇದೇ Germany ಗೆ ಪಾಕ್ ಅಣ್ವಸ್ತ್ರ ಪಿತಾಮಹ ಎ ಕ್ಯೂ ಖಾನ್ ಅಣು ವಿಜ್ಞಾನ ಸ್ಟಡಿ ಮಾಡೋಕೆ ಹೋಗಿದ್ದು. ಇದೇ ಟೈಮ್ನಲ್ಲಿ ಗಾಜಾದಲ್ಲಿರೋ ಜರ್ಮನ್ ಎಂಜಿನಿಯರಿಂಗ್ ಕಂಪನಿಗಳನ್ನು Israel ಟಾರ್ಗೆಟ್ ಮಾಡಿ ಉಡಾಯಿಸಿರುತ್ತೆ. ಜೊತೆಗೆ ಪಾಕ್ ಆರ್ಮಿ ಮಾಜಿ ಬ್ರಿಗೇಡಿಯರ್ ಫೆರೋಜ್ ಹಸನ್ ಖಾನ್ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಪಾಕಿಸ್ತಾನದ ರಾವಲ್ಪಿಂಡಿಯಲ್ಲಿರೋ ಯುರೇನಿಯಂ ಎನ್ರಿಚ್ಮೆಂಟ್ ಫೆಸಿಲಿಟಿ ಮೇಲೆ ದಾಳಿ ಮಾಡೋಕೆ ಭಾರತ Israel ಜೊತೆಗೆ ಸೇರಿಕೊಂಡು ಪ್ಲಾನ್ ಮಾಡಿರುತ್ತೆ. ಭಾರತದ ಕಂಟ್ರೋಲ್ನಲ್ಲಿದ್ದ Jammu kashmir ದ ಉಧಂಪುರ್ ಏರ್ಫೋರ್ಸ್ ಸ್ಟೇಷನ್ನಿಂದ Israel ನ ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ಗಳು ಟೇಕ್ ಆಫ್ ಆಗಿದ್ವು. ಇದನ್ನು ಹಸನ್ ಖಾನ್ ಆರೋಪ ಮಾಡಿದ್ರು ಈ ರೀತಿ. ಸೊ ಇಲ್ಲಿ Israel ಜರ್ಮನ್ ಕಂಪನಿಗಳ ಮೇಲೆ ದಾಳಿ ಮಾಡಿದೆ. ಅದೇ Germany ಯಿಂದ ಪಾಕಿಸ್ತಾನ ಅಣ್ವಸ್ತ್ರ ಟೆಕ್ನಾಲಜಿ ಕೇಳಿದೆ. ಇತ್ತ ಭಾರತ ಇಸ್ರೇಲಿ ಆಪರೇಷನ್ಗಳಿಗೆ ಸಪೋರ್ಟ್ ಮಾಡ್ತಾ ಇದೆ. ಪಾಕಿಸ್ತಾನ ಟೆಕ್ನಾಲಜಿ ಕೇಳ್ತಿರೋದು ಭಾರತದ ಮೇಲೆ ರಿಟಾಲಿಯೇಟ್ ಮಾಡೋಕೆ. ಹಾಗಾಗಿ ಆ ಟೈಮ್ನಲ್ಲಿ ಜರ್ಮನ್ ಕಂಪನಿಗಳು, ಅದರಲ್ಲೂ Nuclear ಸ್ಮಗ್ಲರ್ಗಳು ಪಾಕಿಸ್ತಾನಕ್ಕೆ Nuclear ವೆಪನ್ ಪ್ರೋಗ್ರಾಮ್ಗೆ ಬಳಕೆಯಾಗೋ ಡ್ಯುಯಲ್ ಯೂಸ್ ಟೆಕ್ನಾಲಜಿ ಕೊಟ್ಟಿದ್ರು ಅನ್ನೋ ಆರೋಪ ಇದೆ. ಇದೇ ಎ ಕ್ಯೂ ಖಾನ್ ಇರಾನ್, ಉತ್ತರ ಕೊರಿಯಾ ಹಾಗೂ ಲಿಬಿಯಾಗಳಿಗೆ ಅಣ್ವಸ್ತ್ರಗಳ ಸೀಕ್ರೆಟ್ ಲೀಕ್ ಮಾಡಿದ್ದಾರೆ ಅನ್ನೋ ಆರೋಪವನ್ನು ಕೂಡ ಹೊಂದಿದ್ದಾರೆ. ಜೊತೆಗೆ ಯುರೇನಿಯಂ ಎನ್ರಿಚ್ ಮಾಡೋ ಸೆಂಟ್ರಿಫ್ಯೂಸ್ ಡಿವೈಸ್ಗಳ ಡಿಸೈನ್ಗಳನ್ನು ಇವರು ನೆದರ್ಲ್ಯಾಂಡ್ನಿಂದ ಕದ್ಕೊಂಡ್ಬಂದಿದ್ದಾರೆ ಅನ್ನೋ ಆರೋಪ ಕೂಡ ಇದೆ ಎ ಕ್ಯೂ ಖಾನ್ ಮೇಲೆ, ಕದ್ಕೊಂಬಂದು ಮಾಡಿದ್ದು ಅಂತ. ಫ್ರಾನ್ಸನ್ನು ಬಿಟ್ಟಿಲ್ಲ, ಅಣು ಇಂಧನ ರೀಪ್ರೋಸೆಸ್ ಮಾಡೋ ಪ್ಲ್ಯಾಂಟನ್ನು ಫ್ರಾನ್ಸ್ನಿಂದ ಪಡ್ಕೊಳ್ಳೋಕೆ, ಅದು ಕೂಡ ಯಾವುದೇ ಅಂತಾರಾಷ್ಟ್ರೀಯ ಸೇಫ್ಟಿ ಮಾನದಂಡ ಫಾಲೋ ಮಾಡದೆ ಅಕ್ವೈರ್ ಮಾಡ್ಕೊಳ್ಳೋಕೆ ಎ ಕ್ಯೂ ಖಾನ್ ಪ್ರಯತ್ನ ಪಟ್ಟಿದ್ರು. ಇನ್ನು ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ, Israel ಗುಪ್ತಚರ ಸಂಸ್ಥೆ ಮೊಸಾದ್ ಕೂಡ ಇವರ ಹತ್ಯೆಗೆ ಪ್ರಯತ್ನ ಪಟ್ಟಿತ್ತು. ಆದರೆ ಮೊಸಾದಿಂದ ಬಚಾವಾದ್ರು ಇವರು. ಕೊನೆಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಂಬತ್ತೈದನೇ ವಯಸ್ಸಲ್ಲಿ ಎ ಕ್ಯೂ ಖಾನ್ ಕೋವಿಡ್ ಬಂದು ಬಲಿಯಾಗಿದ್ದು. ಆದರೆ ಪಾಕಿಸ್ತಾನದ ಅಣ್ವಸ್ತ್ರದ ಕನಸನ್ನು ನಿಜ ಮಾಡಿದ್ದು ಇದೇ ಎ ಕ್ಯೂ ಖಾನೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಯುರೋಪ್ನಿಂದ ಎ ಕ್ಯೂ ಖಾನ್ ವಾಪಸ್ಸಾದರು. ಕೆಲ ವರದಿಗಳ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲೇ ಪಾಕಿಸ್ತಾನ Nuclear ಡಿವೈಸ್ನ ಮೊದಲ ಕೋಲ್ಡ್ ಟೆಸ್ಟ್ ಮಾಡಿತ್ತು. ಕೋಲ್ಡ್ ಟೆಸ್ಟ್ ಅಂದರೆ ಕಂಪ್ಲೀಟ್ ಆಗಿ ಡಿಸೈನ್ ಆಗಿರೋ ಪರಮಾಣು ಸ್ಫೋಟಕದ ಪರೀಕ್ಷೆನೆ, ಆದರೆ ನಾನ್ Nuclear ಪರೀಕ್ಷೆ. ಪರಮಾಣು ಇಂಧನ ಒಂದನ್ನು ಬಿಟ್ಟು ಸ್ಫೋಟಕದಲ್ಲಿ ಬೇರೆಲ್ಲ ಕಾಂಪೊನೆಂಟ್ಗಳನ್ನು ಹಾಕಿ ಟೆಸ್ಟ್ ಮಾಡೋದು. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಪಾಕಿಸ್ತಾನ ಇಂಥ ಒಂದು ಪರೀಕ್ಷೆ ಮಾಡಿರೋ ರಿಪೋರ್ಟ್ಸ್ ಇವೆ. ಅಲ್ಲಿಗೆ ಅಣ್ವಸ್ತ್ರದ ಟೆಕ್ನಾಲಜಿ ರೆಡಿ ಆದಂತಾಯಿತು ಪಾಕಿಸ್ತಾನದಲ್ಲಿ ಏಯ್ಟಿ ತ್ರೀನಲ್ಲೇ. ಭಾರತದೊಂದಿಗೆ Nuclear ಒಪ್ಪಂದ. ಎಸ್ ಸ್ನೇಹಿತರೆ, ಈ ಮಧ್ಯೆ ಭಾರತ ಪಾಕ್ ಒಂದು ಅಣು ಒಪ್ಪಂದ ಮಾಡ್ಕೊಳ್ತಾರೆ ನೈನ್ಟೀನ್ ಏಯ್ಟಿ ಏಯ್ಟ್ನಲ್ಲಿ, ನಾನ್ Nuclear ಅಗ್ರೆಷನ್ ಅಗ್ರಿಮೆಂಟ್. ಅಂದರೆ ನಮ್ಮ Nuclear ಫೆಸಿಲಿಟಿಗಳ ಮೇಲೆ ಅವರು, ಅವರ ಫೆಸಿಲಿಟಿಗಳ ಮೇಲೆ ನಾವು ದಾಳಿ ಮಾಡಬಾರ್ದು ಅಂತ. ಇದು ರಾಜೀವ್ ಗಾಂಧಿ ಸರ್ಕಾರ ಪಾಕಿಸ್ತಾನದೊಂದಿಗೆ ಮಾಡಿಕೊಳ್ಳೋ ಒಪ್ಪಂದ. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲೇ ಪಾಕಿಸ್ತಾನಕ್ಕೆ ಇನ್ನೊಂದು ಕಡೆಯಿಂದಲೂ ಕೂಡ ಟೆಕ್ನಾಲಜಿ ಬರುತ್ತೆ. ಯಾರಿಂದ ಹೇಳಿ? ನೀವು ಗೆಸ್ ಮಾಡಿರೋದು ಕರೆಕ್ಟಾಗಿ ಇರುತ್ತೆ, ಚೀನಾದಿಂದ. ಚೀನಾ Nuclear ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡುತ್ತೆ. ಇದೇ ಟೈಮ್ನಲ್ಲಿ ಭಾರತ ಒಂದು ದೊಡ್ಡ Military ಎಕ್ಸಸೈಸ್ ಮಾಡುತ್ತೆ. ಸಾವಿರದ ಒಂಬೈನೂರ ಎಂಬತ್ತಾರರ ನವೆಂಬರ್ನಿಂದ ಎಂಬತ್ತೇಳರ ಜನವರಿವರೆಗೆ ಬರೋಬ್ಬರಿ ಮೂರು ತಿಂಗಳ Military ಎಕ್ಸಸೈಸ್ ಆಪರೇಷನ್ ಬ್ರ್ಯಾಕ್ಸ್ಟ್ಯಾಕ್ಸ್. ಮೂರು ಸೇನೆಗಳು ಸೇರಿ ರಾಜಸ್ಥಾನದ ಪಾಕ್ ಗಡಿಯಲ್ಲಿ ತೀವ್ರ ಯುದ್ಧಾಭ್ಯಾಸ ಮಾಡ್ತಾರೆ. ಇದರಿಂದ ಪಾಕಿಸ್ತಾನಕ್ಕೆ ಟೆನ್ಷನ್ ಹಾಗೂ ಪ್ರೆಷರ್ ಜಾಸ್ತಿ ಆಯಿತು. ಅದು ರಷ್ಯಾ, ಚೀನಾ, ಯು ಕೆ, ಫ್ರಾನ್ಸ್ಗಳ ಅಣ್ವಸ್ತ್ರಗಳ ಸಂಖ್ಯೆ ಪೀಕ್ನಲ್ಲಿದ್ದ ಟೈಮ್ ಕೂಡ. ಭಾರತದ ಬಳಿನೂ ಏಳು ಅಣ್ವಸ್ತ್ರಗಳಿದ್ವು ಆ ಟೈಮ್ನಲ್ಲಿ. ಇದರಿಂದ ಪಾಕಿಸ್ತಾನದ ಟೆನ್ಷನ್ ಹಾಗೂ ಪ್ರೆಷರ್ ಇನ್ನೂ ಜಾಸ್ತಿ ಆಯಿತು. ಅದರ ಪರಿಣಾಮ ನೆಕ್ಸ್ಟ್ ಇಯರ್ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಅಗ್ರಿಮೆಂಟಿಗೆ ಬಂದರು ಅವರು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಬ್ಬರ Nuclear ಫೆಸಿಲಿಟಿಯನ್ನು ಮತ್ತೊಬ್ಬರು ಟಾರ್ಗೆಟ್ ಮಾಡಲ್ಲ ಅಂತ ಅಗ್ರಿಮೆಂಟ್ ಆಯಿತು. ಮತ್ತೊಮ್ಮೆ ಅಣು ಪರೀಕ್ಷೆ. ಎರಡೂ ರಾಷ್ಟ್ರಗಳಿಗೆ Nuclear ಟೆಕ್ನಾಲಜಿ ಹರಡೋ ರೀತಿ ನೋಡಿಕೊಂಡು ಆರಂಭದಲ್ಲಿ America ಅಥವಾ ಸುಮ್ಮನೆ ಇದ್ದು ಆಗ ಈಗ ಎರಡು ರಾಷ್ಟ್ರಗಳು ನಿಮ್ಮ Nuclear ಪ್ರೋಗ್ರಾಮ್ ಸೀಸ್ ಮಾಡಿ ನಿಲ್ಲಿಸ್ಬಿಡಿ, ನೀವು ಮಾಡೋದು ಬೇಡ, ನಾನ್ ಪ್ರಾಲಿಫರೇಷನ್ ಟ್ರೀಟಿ ಎನ್ ಪಿ ಟಿಗೆ ಸೈನ್ ಮಾಡಿ ಅಂತ ಬೆದರಿಕೆ ಹಾಕೋಕೆ ಶುರು ಮಾಡಿತ್ತು. ಅಣ್ವಸ್ತ್ರ ತ್ಯಾಗ ಮಾಡಿ ನೀವು ಅಂತ, ಇನ್ನು ಯಾರಿಗೂ ಇದನ್ನು ಹರಡಲ್ಲ ಟೆಕ್ನಾಲಜಿ ಅಂತ ಸೈನ್ ಮಾಡಿ ಅಂತ, ಇನ್ನು ಯಾವುದೇ ಹೊಸ ರಾಷ್ಟ್ರ ಅಣ್ವಸ್ತ್ರ ಪಡಿಬಾರ್ದು, ಆ ರೀತಿ ನಿಮ್ಮ ಜವಾಬ್ದಾರಿ ಅಂತ. ನೂರ ತೊಂಬತ್ತೊಂದು ರಾಷ್ಟ್ರಗಳು ಸೈನ್ ಮಾಡಿರೋ ಈ ಒಪ್ಪಂದಕ್ಕೆ ಇಂದಿಗೂ ಭಾರತ ಪಾಕಿಸ್ತಾನ ಸೈನ್ ಮಾಡಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ America ಎರಡೂ ರಾಷ್ಟ್ರಗಳಿಗೂ ಅಣುಪರೀಕ್ಷೆ ಮಾಡಿದ್ರೆ ಸ್ಯಾಂಕ್ಷನ್ ಹಾಕ್ತೀವಿ ಅನ್ನೋ ಬೆದರಿಕೆನೂ ಹಾಕ್ತು. ಆದರೂ ಕೇಳಲಿಲ್ಲ. ಆಗಲೇ ಹೇಳಿದಂತೆ ಒಂದೇ ತಿಂಗಳಲ್ಲಿ ಎರಡೂ ರಾಷ್ಟ್ರಗಳು ಅಣ್ವಸ್ತ್ರ ಪರೀಕ್ಷೆ ಮಾಡಿದ್ರು. ರಾತ್ರೋರಾತ್ರಿ ಪಾಕಿಸ್ತಾನವೂ ಅಣುರಾಷ್ಟ್ರ ಆಯಿತು. ಅದರ ಬೆನ್ನಲ್ಲೇ ಕಾರ್ಗಿಲ್ ಯುದ್ಧ ಕೂಡ ಸ್ಫೋಟ ಆಯಿತು. ಕಾರ್ಗಿಲ್ ಟೈಮ್ನಲ್ಲೂ ಜಗತ್ತು ಎಲ್ಲಿ ಅಣುಯುದ್ಧ ಆಗುತ್ತೋ ಅನ್ನೋ ಆತಂಕದಲ್ಲಿತ್ತು. ಆದರೆ ಎರಡೂ ರಾಷ್ಟ್ರಗಳು ಯುದ್ಧವನ್ನು ಕಾರ್ಗಿಲ್ ಜಾಗಕ್ಕೆ ಮಾತ್ರ ಸೀಮಿತ ಮಾಡಿದ್ರು. ಬೇರೆ ಉದ್ದಕ್ಕೆ ಎಲ್ ಒ ಸಿಯಲ್ಲಿ ಅಥವಾ ಭಾರತ ಪಾಕಿಸ್ತಾನದ ಕಡೆ ಗುಜರಾತ್ ತನಕನೂ ಬರುತ್ತಲ್ವಾ, ಅಲ್ಲೆಲ್ಲೂ ಕೂಡ ಕಾನ್ಫ್ಲಿಕ್ಟ್ ಮಾಡೋಕ್ಕೆ ಹೋಗಲಿಲ್ಲ. ಬರೀ ಕಾರ್ಗಿಲ್ನಲ್ಲಿ ಮಾತ್ರ ಆ ಜಾಗಕ್ಕೆ ಸೀಮಿತವಾಗಿ ಹೊಡೆದಾಡಿದ್ರು. ಅಣುಯುದ್ಧಕ್ಕೆ ಎಸ್ಕಲೇಟ್ ಆಗಲಿಲ್ಲ.
ನೆಕ್ಸ್ಟ್, ಎರಡು ಸಾವಿರದ ನಾಲ್ಕರಲ್ಲಿ ಡಾಕ್ಟರ್ ಎ ಕ್ಯೂ ಖಾನ್ ಪರಮಾಣು ಪ್ರಸರಣ ಜಾಲ ಆಪರೇಟ್ ಮಾಡ್ತಿರೋದಾಗಿ ಒಪ್ಕೊಂಡ್ರು. ಇವತ್ತು ಉತ್ತರ ಕೊರಿಯಾ ಕೈಲಿ ಅಣ್ವಸ್ತ್ರ ಇರೋದಕ್ಕೂ ಇರಾನ್ ಇನ್ನೇನು ಅಣ್ವಸ್ತ್ರವನ್ನು ತಯಾರಿ ಮಾಡ್ಕೊಳ್ಳೋ ಹಂತಕ್ಕೆ ಬಂದಿರೋದಕ್ಕೂ ಒಂದು ರೀತಿಯಲ್ಲಿ ಪಾಕಿಸ್ತಾನನೇ ಕಾರಣ ಅನ್ನೋದು ಜಗತ್ತಿವತ್ತಿಗೂ ಮಾಡ್ತಿರುವ ಆರೋಪ. ಇವರು ಇದರಲ್ಲಿ ವ್ಯಾಪಾರಕ್ಕೆ ತೊಡಗಿದ್ದಾರೆ ಇವರು ಅಂತ. ಪಾಕಿಸ್ತಾನಕ್ಕೆ ಮಿಸೈಲ್ ಟೆಕ್ನಾಲಜಿ ಇರಲಿಲ್ಲ, ಉತ್ತರ ಕೊರಿಯಾದಿಂದ ಮಿಸೈಲ್ ಟೆಕ್ನಾಲಜಿಗಳನ್ನು ಗಳಿಸೋಕೆ ಅವರಿಗೆ ಅಣು ಸೀಕ್ರೆಟ್ಗಳನ್ನು ಸೇಲ್ ಮಾಡಿದ್ರು ಅನ್ನೋ ಆರೋಪವನ್ನು ಕೂಡ ಪಾಕ್ ಮೇಲೆ ಮಾಡಲಾಗುತ್ತೆ.